ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತೆಯ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಹತ್ತನೆಯ ಶ್ರೀನಾಮ ಭಸ್ಮರೇಖಾಂಕಿತ ಲಸನ್ಮಸ್ತಕಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಹನ್ನೊಂದನೆಯ ಶ್ರೀನಾಮ VikachaambhoruhadalaLochanaie ನಮೋ ನಮಃ. ಅರಳಿದ ಪದ್ಮದ ದಳದಂತಹ ಕಣ್ಣುಗಳನ್ನು ಹೊಂದಿರುವಂತಹ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ. ಅಮ್ಮನಿಗೆ ಮೀನಾಕ್ಷಿ, ಕಾಮಾಕ್ಷಿ, ಶತಾಕ್ಷಿ, ವಿಶಾಲಾಕ್ಷಿ ಹೀಗೆ ಹಲವು ಹೆಸರುಗಳು ಕಣ್ಣಿನಿಂದಲೇ ಗುರುತಿಸಿದ್ದಾರೆ. ಆದ್ದರಿಂದಲೇ ದೇವತೆಗಳೂ ಸಹ ಅಮ್ಮನಿಗೆ ನಮಸ್ಕಾರ ಮಾಡುವಾಗ ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯಭೂಷಿತಂ ಪಾತುನಃ ಸರ್ವಭೂತೇಭ್ಯೋ ಕಾತ್ಯಾಯನಿ ನಮೋಸ್ತುತೇ ಅಂತ ನಮಸ್ಕಾರ ಮಾಡುತ್ತಾರೆ. ಹೇ ಕಾತ್ಯಾಯನಿಯೇ, ತ್ರಿಲೋಚನದಿಂದ ಭೂಷಿತವೂ ಸೌಮ್ಯವೂ ಆದಂತಹ ನಿನ್ನ ವದನವು ನಮ್ಮ ಎಲ್ಲ ಭಯಗಳಿಂದಲೂ ರಕ್ಷಣೆ ಮಾಡಲಿ, ಕಾಪಾಡಲಿ ಅಂತ ಹೇಳಿ ದೇವತೆಗಳು ನಮಸ್ಕಾರ ಮಾಡ್ತಾರೆ. ಇನ್ನು ಆಕೆಯ ಸ್ತೋತ್ರವನ್ನು ಮಾಡುವಾಗ ಅರುಣಾಂ ಕರುಣಾ ತರಂಗಿತಾಕ್ಷೀಂ ಅಂತ ನಮಸ್ಕಾರ ಮಾಡ್ತೇವೆ ಸ್ತೋತ್ರದಲ್ಲಿ. ತರಂಗಿತಾಕ್ಷಿ ಅಂದರೆ ಆಕೆಯ ಕಣ್ಣುಗಳಿಂದ ಕರುಣೆಯ ತರಂಗಗಳು ನಿರಂತರವಾಗಿ ಹರಿದು ಬರ್ತಾ ಇರುತ್ತಂತೆ, ಪ್ರವಾಹದಂತೆ. ಆ ಕರುಣೆಗೆ ಕೊನೆಯೇ ಇಲ್ಲ. ಒಂದು ವೇಳೆ ಆ ಕರುಣೆ ನಿಂತರೆ ಅವಳು ಕಣ್ಣು ಮುಚ್ಚಿದಳು ಅಂತ ಅರ್ಥ. ಅವಳು ಕಣ್ಣು ಮುಚ್ಚಿದಳು ಅಂದರೆ ಇಡೀ ಸೃಷ್ಟಿ ಸಂಪೂರ್ಣವಾಗಿ ಲಯವಾಯಿತು, ನಾಶವಾಯಿತು ಅನ್ನುವುದರರ್ಥ. ಹಾಗಾಗಿ ಅಮ್ಮನ ಕಣ್ಣುಗಳಿಗೆ ಶಾಸ್ತ್ರಕಾರರು ಈ ರೀತಿಯಾಗಿ ಹೇಳ್ತಾರೆ, ಈಕ್ಷತ್ಯಾತ್ಮಿಕಾ ಶಕ್ತಿ ಅಂತ. ಈಕ್ಷತ್ಯಾತ್ಮಿಕಾ ಶಕ್ತಿ ಅಂದರೆ ಕೇವಲ ಈ ಕ್ಷಣ ಮಾತ್ರದಿಂದಲೇ ಸೃಷ್ಟಿ ಸ್ಥಿತಿ ಲಯಾದಿ ಕರ್ತವ್ಯವನ್ನ ಮಾಡ್ತಾ ಇದ್ದಾಳೆ. ಅದಕ್ಕೆ ಸಂಕೋಚ ವ್ಯಾಕೋಚ ಅಂತಲೂ ಹೇಳ್ತಾರೆ. ಸಂಕೋಚ ಅಂದರೆ ಕಣ್ಣು ಮುಚ್ಚುವುದು ಅಂತ, ಅಂದರೆ ಸೃಷ್ಟಿಯ ಸಂಪೂರ್ಣ ನಾಶ ಅಂತ. ವ್ಯಾಕೋಚ ಅಂದರೆ ಕಣ್ಣು ತೆರೆಯುವುದು ಅಂತ, ಆಗ ಸೃಷ್ಟಿ ಆರಂಭವಾಗುತ್ತೆ ಅಂತ. ಈ ಸಂಕೋಚ ವ್ಯಾಕೋಚಗಳು ಪ್ರತಿಯೊಂದು ಅಣುವಿನಲ್ಲಿಯೂ ಜೀವಿಗಳಲ್ಲಿಯೂ ಪ್ರಕೃತಿಯಲ್ಲಿಯೂ ನಿರಂತರವಾಗಿ ನಡೀತಲೇ ಇರುತ್ತೆ. ಅದೇ ಸಂಕೋಚ ವ್ಯಾಕೋಚ. ಇಂಥ ಸೃಷ್ಟಿಯೇ ಮೊದಲಾದ ಪಂಚಕೃತ್ಯಗಳನ್ನು ಜಗನ್ಮಾತೆ ಶ್ರೀಲಲಿತೆ ಕೇವಲ ತನ್ನ ಕಣ್ಣುಗಳಿಂದಲೇ ಮಾಡುವಂಥ ಸರ್ವ ಸಾಮರ್ಥ್ಯವನ್ನು ಹೊಂದಿದ್ದಾಳೆ ಅಂತ.
ಶಂಕರ ಭಗವತ್ಪಾದರು ಅಮ್ಮನ ಕಣ್ಣುಗಳನ್ನು ಹೀಗೆ ವರ್ಣನೆ ಮಾಡ್ತಾರೆ. ಅಹಸ್ಸೂತೆ ಸವ್ಯಂ ತವನಯನಂ ಅರ್ಕಾತ್ಮಕತೆಯ ತ್ರಿಯಾಮಾಂ ವಾಮಂ ತೇ ಸೃಜತಿ ರಜನಿ ನಾಯಕತೆಯ ತೃತೀಯಾ ತೇ ದೃಷ್ಟಿ ದರದಲಿತ ಹೇಮಾಂಬುಜ ರುಚಿ ಸಮಾಧತ್ತೆ ಸಂಧ್ಯಾಂ ದಿವಸ ನಿಶಯೋರಂತರಚರಿತಂ ಅಂತಾರೆ. ಅಮ್ಮ, ನಿನ್ನ ಬಲಭಾಗದ ಕಣ್ಣು ಸೂರ್ಯನ ರೂಪದಿಂದ ಇಡೀ ಸೃಷ್ಟಿಗೆ ಹಗಲನ್ನು ಕೊಡ್ತಾ ಇದೆಯಮ್ಮ. ನಿನ್ನ ಎಡಗಣ್ಣು ರಾತ್ರಿಯ ಒಡೆಯನಾದ ಚಂದ್ರನ ರೂಪದಿಂದ ಕತ್ತಲೆಯನ್ನು ಸೃಷ್ಟಿ ಮಾಡಿ ಆಹ್ಲಾದವನ್ನ, ತಂಪನ್ನು ಕೊಡ್ತಾ ಇದ್ದಾನೆ. ಹಾಗೆಯೇ ಸ್ವಲ್ಪವೇ ಅರಳಿದ ಹೊಂಬಣ್ಣದ ಕಮಲದ ಕಾಂತಿಯುಳ್ಳಂಥ ಮೂರನೆಯ ಕಣ್ಣು ಹಗಲು ರಾತ್ರಿಗಳ ಮಧ್ಯದಲ್ಲಿರುವಂತಹ ಸಂಧ್ಯಾಕಾಲವನ್ನು ಉಂಟು ಮಾಡ್ತಾ ಇದೆ ಅಂತ. ಅಂದರೆ ಇದು ಕಾಲದ ಸಂಕೇತವನ್ನು ಹೇಳ್ತಾ ಇದೆ. ಹೀಗಾಗಿ ಅಮ್ಮ, ನಿನ್ನ ಕೋಮಲವಾದಂತಹ ಕಮಲದಂತಹ ಕಣ್ಣುಗಳು ಲೋಕದ ಕಾಲಸ್ವರೂಪವಾಗಿದೆ. ಇಡೀ ಸೃಷ್ಟಿಯು ಕಾಲದ ಅಧೀನದಲ್ಲಿದ್ದರೆ ಅಂತಹ ಕಾಲವೂ ಸಹ ಅಮ್ಮನ ಹಿಡಿತದಲ್ಲಿದೆ. ಹೀಗಾಗಿ ಅಮ್ಮ ಕಾಲಾತೀತಳು ಅನ್ನುವಂಥ ಅರ್ಥವನ್ನೂ ನಾವಿಲ್ಲಿ ತಿಳಿಯಬೇಕಾಗತ್ತೆ. ಅಂತಹ ಕಾಲಕ್ಕೆ ಸಂಕೇತ ಅನಿಸಿದಂತಹ ಸೂರ್ಯ ಚಂದ್ರರೂ ಸಹ ಅಮ್ಮನ ಕಣ್ಣುಗಳಾಗಿದ್ದಾರೆ, ಅಮ್ಮನ ಅಧೀನದಲ್ಲಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಇನ್ನು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ವಕ್ತ್ರಲಕ್ಷ್ಮೀ ಪರೀವಾಹ ಚಲನ್ಮೀ ನಾಭಲೋಚನ ಅಂತ ಹೇಳಿ ವಾಗ್ದೇವತೆಗಳು ಸ್ತೋತ್ರ ಮಾಡಿದ್ದಾರೆ. ಅಮ್ಮನವರ ಹನ್ನೆರಡನೆಯ ಶ್ರೀನಾಮ SharaschampeyaPushpaabhaNasikaie ನಮೋ ನಮಃ. ಶರತ್ಕಾಲದಲ್ಲಿ ಅರಳಿದ ಸುಂದರವಾದ ಸಂಪಿಗೆ ಹೂವಿನಂತಹ ನಾಸಿಕ ಅಂದರೆ ಮೂಗನ್ನು ಹೊಂದಿರುವಂತಹ ಶ್ರೀಲಲಿತೆಗೆ ನಮಸ್ಕಾರ, ನಮಸ್ಕಾರ. ಅಮ್ಮನಿಗೆ ಶರತ್ಕಾಲದ ಆರಾಧನೆ ತುಂಬ ಪ್ರಿಯವಾದದ್ದು. ಶರನ್ನವರಾತ್ರಿ ಅಂತಲೇ ಅದಕ್ಕೆ ಹೆಸರು. ಆ ಸಮಯದಲ್ಲಿ ಪ್ರಕೃತಿಯು ಅತಿಯಾದ ಉಷ್ಣತೆಯಿಂದಲೂ ಇರುವುದಿಲ್ಲ, ಅತಿಯಾದ ಶೀತವೂ ಇರೋದಿಲ್ಲ, ಸಮಸ್ಥಿತಿಯಿಂದ ಇರುತ್ತೆ, ಮತ್ತೆ ಹಸಿರಿನಿಂದ ಕೂಡಿರುತ್ತೆ. ಕ್ಷಾಮವಿಲ್ಲದೆ ಎಲ್ಲ ಕಡೆಯಲ್ಲೂ ಜೀವಜಲದಿಂದ ಸುಭಿಕ್ಷೆಯಿಂದ ಕೂಡಿರುವಂಥದ್ದು ಶರತ್ಕಾಲ ಅಂತ. ಇಂತಹ ಕಾಲದಲ್ಲಿ ಅರಳಿದ ಸಂಪಿಗೆ ಹೂವು ಬಂಗಾರದ ವರ್ಣದಿಂದ ಕೂಡಿರುತ್ತೆ ಮತ್ತು ಸಂಪಿಗೆ ಹೂವು ಅರಳುವುದು ಅಂತ ವರ್ಣಿಸಿದ್ದಾರಲ್ಲ, ಅಂದ್ರೆ ಅರ್ಥ ಸಂಪಿಗೆ ಹೂವು ಅತ್ಯಂತ ಪರಿಮಳದಿಂದ ಕೂಡಿರುತ್ತೆ, ಘಮ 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 ಅಂತ ಇರುತ್ತೆ. ಈ ಪರಿಮಳ ವಾಯುವಿನಿಂದ ಹರಿದು ಬರುತ್ತೆ, ಅಂದ್ರೆ ಗಾಳಿ ಅದರಿಂದ ಬರುವಂಥದ್ದು ಅಂತ.
ಸಂಪಿಗೆ ಹೂವು ಅರಳುತ್ತಿದೆ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ, ಅಮ್ಮನ ನಾಸಿಕದ ಮೂಲಕ ಪ್ರಾಣವಾಯುವಿನಿಂದ ಇಡೀ ವಿಶ್ವವೆಲ್ಲ ಉಸಿರಾಡುತ್ತಿದೆ, ಅಂದ್ರೆ ಅರಳಿದೆ, ಬದುಕ್ತಾ ಇದೆ, ಜೀವಿಸ್ತಾ ಇದೆ ಅಂತ. ಹಾಗಾಗಿ ಹೂವು ಅರಳುವುದನ್ನು ಅಮ್ಮನ ಮೂಗಿಗೆ ಹೋಲಿಸಿದ್ದಾರೆ ಋಷಿಗಳು. ನಮಗೆ ಪ್ರಾಣವಾಯು ಸಂಚಾರ ಮಾಡುವ ಮೂಲ ಸ್ಥಾನವೇ ಮೂಗು. ಉಚ್ಛ್ವಾಸ ನಿಶ್ವಾಸಗಳು ಈ ಮೂಗಿನ ಮೂಲಕ ಹೋಗೋದು ಬರೋದು ಮಾಡ್ತಲೇ ಇರುತ್ತೆ. ಈ ರೀತಿಯಾಗಿ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳು ಇದ್ದರೆ ಮಾತ್ರ ನಾವೂ ಸಹ ಆ ಪುಷ್ಪದಂತೆ ಸದಾಕಾಲ ಅರಳಿರ್ತೇವೆ, ಸಂತೋಷವಾಗಿರ್ತೇವೆ. ಈ ಉಚ್ಛ್ವಾಸ ನಿಶ್ವಾಸಗಳಿಂದಲೇ ಹಕಾರ ಸಕಾರ ಎಂಬ ಹಂಸ ಜಪ ನಮ್ಮಲ್ಲಿ ಪ್ರತೀ ಕ್ಷಣವೂ ನಡೀತಾ ಇರುತ್ತೆ. ಹಾಗಾಗಿ ಈ ಹಕಾರ ಸಕಾರಗಳೇ ಸಂಪಿಗೆ ಹೂವಿನ ರೇಖೆಗಳು, ಅರಳುವುದು ಅನ್ನುವುದ ಅರ್ಥದಲ್ಲಿ ಹೇಳಿದ್ದಾರೆ. ಒಂದು ವೇಳೆ ಪ್ರಾಣವಾಯುವೇನಾದರೂ ತೊಂದರೆಯಾಗಿ ನಿಂತರೆ, ವಾಯು ನಿಂತರೆ, ಆ ಚಲನವಲನಗಳು ನಿಂತರೆ ಮುಂದಿನ ಕ್ಷಣ ಏನು ಅಂತ ಹೇಳಬೇಕಾಗಿಲ್ಲ, ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದು. ಈ ಕಾರಣದಿಂದಲೇ ಋಷಿಗಳು ಅಮ್ಮನ ಮೂಗನ್ನ ಅರಳುತ್ತಿರುವ ಸಂಪಿಗೆ ಹೂವಿನಂತಿದೆ ಅಂತ ಹೇಳಿ SharaschampeyaPushpaabhaNasikaie namonamaha ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಮತ್ತು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ನವಚಂಪಕ ಪುಷ್ಪಾಭಾ ನಾಸಾದಂಡ ವಿರಾಜಿತ ಅಂತ ಹೇಳಿ ಹೊಸದಾಗಿ ಅರಳುವಂತಹ ಸಂಪಿಗೆ ಹೂವಿನಂತಿರುವ ಮೂಗಿನಿಂದ ವಿರಾಜಮಾನಳಾಗಿದ್ದಾಳೆ ಶ್ರೀಲಲಿತೆ ಅಂತ ಅಲ್ಲಿ ವಾಗ್ದೇವತೆಗಳು ಅಮ್ಮನನ್ನ ಸ್ತೋತ್ರ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.